ಕೋಟೆ ವೀರಭದ್ರೇಶ್ವರ ದೇವಸ್ಥಾನದ ಆವರಣದಲ್ಲಿ. ಏ ಅದು ಇದು ಹತ್ತಂಗೆ ಕಾಣ್ತದ ಹೊಟ್ಟೆಲಿ.
ಹೋಟ್ಲಿದ್ರೆ ಏನ್ ತಾಳ ಇಳ್ದಪ್ಪ ಅದು.
ಹೌದ್ರಾ? ಹಾಂ.
ಏನಾಗಿದ್ರಿ ಆರಾಮ್ ಅಡ್ಡಾಡ್ತೀವಿ.
ಶ್ರೀಮಂತ ನೋಡು ಲಕ್ಕೊಂಡಿ. ಹೌದಾ ಸರ್? ಹಾಂ,
ನೀವೇ ನ್ಯೂಸ್ ಮಾಡಿದವ್ರು ಸರ್ ಅದನ್ನ.
ನಾವು ನ್ಯೂಸ್ ಮಾಡಿರ್ಬೋದು. ವಾನರ್ ಸೇನೆ ಅಡ್ಡಾಡಕತ್ತ ನೋಡಿ ಉಟ್ಕೊಂಡು ನಮ್ಮ ಜಾಗದಾಗ. ಅದು ಶಾಸನದಾಗ ಅದು ಇತಿಹಾಸದಾಗ ಅದ ಅದೇ ಹೇಳ್ಬೇಕಾಗತ್ತೆ ನಾವು. ಇರ್ಲಾರ್ದ ಏನು ಹೇಳಕ್ ಆಗಂಗಿಲ್ಲ. ಇರ್ಲಾರ್ದ ಏನು ಹೇಳಕ್ಕೂ ಬರಲ್ಲ. ಎಲ್ಲ ನಾವು ಸ್ವಲ್ಪ ತಿಳ್ಕೊಂಡೆ ಮಾತಾಡ್ಬೇಕಾಗತ್ತೆ. ತಿಳಿಲಾರ್ದ ಏನೂ ಮಾತಾಡಕ್ ಆಗಂಗಿಲ್ಲ ಸುಮ್ಮನೆ ನಾವು.
ತಡ್ರಿ, ಕರೆಕ್ಟ್ ಕಾಣತ್ತ ತಡ್ರಿ ಒಂದಿಟ್ಟ, ಒಂದೇ ಸೆಕೆಂಡ್ ತಡ್ರಿ ಒಂದಿಟ್ಟ. ಬಿಸಿಲು ಬಿಡಿ ಸರಿ ಸರ್, ಅಂದ್ರೆ ಸ್ಕ್ಯಾನ್ ಮಾಡ್ರಿ ಅದನ್ನ. ಹೇಗೆ ಬರೋಲ್ಲ.
ಅಲ್ಲ ಅಣ್ಣ. ಏನಿರ್ಬೋದು ಅನ್ನೋದು ಯಾವ್ದು ಮೂರ್ತಿ?
ಇದು ಕೀರ್ತಿ ಮುಖ ಇದು.
ಕೀರ್ತಿ. ಹಾಂ, ತಡಿ ತಡಿ ತೆಗಿ ತೆಗಿ.
ಒಂದು ಒಂದು ನಿಮಿಷ ಆಫ್ ಮಾಡ್ರಿ. ಮಹೇಶ್, ಅಲ್ಲಿ ಹೋಗಕ್ಕಾಗುತ್ತೇನೆ? ಎಲ್ರಿ? ಒಳಗನ್ರಿ?
ಎಷ್ಟು ಚೆನ್ನಾಗೈತಿ. ಇದಕ್ಕೆ ನಮ್ಮ ಕಡೆ ಏನಾರ ಮಲೆನಾಡು ಕಡೆ ಹಿಂಗೆ ಸಿಕ್ಬಿಟ್ಟಿದ್ರೆ ಏನಂತಣ್ಣ. ಆಲ್ಗುಂಡಿ ಬಸವೇಶ್ವರ ದೇವಸ್ಥಾನ.
ಹ್ಞೂ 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 ಕರೆಕ್ಟ್ ಆತಿಲ್ಲ ಈಗ. ನೀ ಹೇಳೋದು ಕರೆಕ್ಟ್. ನಮ್ಮ ಮ್ಯಾಗ ಬೇಕಾದ ಸಾಗಿಸ್ಕೊ ನಡೀತದೆ.
ಲಾಭಾಲಿಕೆ.
ಏ ಶಿಲಾಬಾಲಿಕೆ ಅಲ್ಲ ಸರ್, ದ್ವಾರಪಾಲಕ.
ಸ್ವಲ್ಪ ಏನೇನಾದ್ರು ಹೇಳ್ಬರ್ರಿ ಸ್ವಲ್ಪ ನನಗೆ ಲೈವ್.
ಎದ್ರ ಸರ್ ಇದ್ರದ?
ಹಾಂ, ಅದಕ್ಕೆ ನನಗೆ ಹೇಳಕ್ ಬೇಕಲ್ಲ, ಮತ್ತೆ ನೀವು ಹೇಳಿಲ್ಲ ಅಂದ್ರೆ ಯಾವ್ಯಾವ ಅನ್ನೋದು ನನಗೆ ಗೊತ್ತಾಗಲ್ಲ.
ಒಟ್ಟು ಮೈನಸ್ ಮಾಡಿಸ್ತೀರಿ ನೀವು ನಮ್ಮ ಕಡೆ.
ಬಂದ್ರೆ ಏ ಮ್ಯಾನೇಜ್ ಯಾಕೆ?
ಇದು
ನೀವು ಆಫ್ the record ನಮ್ಗೆ ಹೇಳ್ರಿ, ನೀವು ಆಡ್ತಿ.
ಒಂದು ಮೊನಪ್ಯಾಡ್ ತಗೋಬೇಕು ನೀನು.
ಬಗದಾಗ ಗೊತ್ತಾಗಲ್ಲ.
ಅಂತಾರ, ಬಟ್ ಬಗದಾಗ ಗೊತ್ತಾಗತ್ತೆ ಬಿಡ್ರಿ. ಅದೇ ಬಗಿಬೇಕಿಲ್ಲ ನೀವು.
ಈಶ್ವರನ ಮೂರ್ತಿ, ಈಶ್ವರನ ಕೆಳಗ ನಂದಿ.
ನಂದಿ, ಬಾಜು ಬುಸ್ಸಪ್ಪದ ಇಲ್ಲ.
ನಂದಿ.
ಯಾವ್ದನ ಇಬ್ಬರು.
ಕೆಳಗ
ಏನಂತಾರನ
ನಂದಿ ನಂದಿಗೆ ನಮಸ್ಕಾರ ಮಾಡುವ ಭಕ್ತ.
ಈಚೆ ಕಡೆ ಹಿಂದ್ರದೊಂದು ದೇವ್ರ ವೆಬ್ಸೈಟ್ನ್ಯಾಗ ಶಿಲಾಬಾಲಿಕೆಯರ
ಕೇಳಿ ಏನ್ರಿ ಇದು ಏನನ್ನೋ.
ಇದು ಇದು ಬಿಡ್ರಿ, ಅದು ಬಿಳಿ ಅಕ್ಕಿ ತುಳಿಬಾರ್ದು.
ವಾಸ್ತುಶಿಲೆಗಳನ್ನೇ ಕಟ್ಟಡಕ್ಕೆ.
ಕೆಳಗೈತದ ನೋಡಿ, ಕೆಳಗೆ ಇನ್ನೂ ಐತದ.
ಇನ್ನು ಕೆಳಗೈತ್ರಿ, ಮ್ಯಾಗಲು ಹೋಲ್ ಅದಾವಲ್ರಿ.
ಎಲ್ಲಿ ನನಗ ಕಂಬನ ಇಟ್ಟನ ಅನ್ಸುತ್ತದ, ಯಾಕಂದ್ರೆ ಫುಲ್ಲು ನೀಟ್ ಐತೆ. ಹಲೋ ಮೇಡಮ್, ನಮಸ್ತೆ.
ಈಗ
ಕಾಣ್ತೈತಿ ನಿಂಗೆ ಅದ್ರ ಮರ್ದ.
ಅಣ್ಣ, ಇಲ್ಲಿ ಐತಲ್ಲ ಇದಿಷ್ಟು, ಇದು ಇದು ಮತ್ತೆ ಇನ್ನು ಮುಂದೆ ಏನ್ರ ವರ್ದತ್ತ ಏನಂತ ನಂದು.
ಹಾಂ ಹಾಂ
ಕರ್ಕೊಂಬಂದಾರ ಇಲ್ಲಿ ಬಂದೇನೆ ಸುದ್ದಿಗೆ ನಾನು ಸಿದ್ದವರು ಎಲ್ಲರೂ ಕೂಡ.
ಮೇಡಮ್, ಇದು ಇಷ್ಟು ಹಂಗ ತೋಟದ ಮನೆ ಒಳಗೆ ಇಟ್ಟಿದ್ದಾರೆ ಇದನ್ನ ಬಾಜುನ.
ಹಾಂ,
ಇದು ಕೆಳಗಡೆ.
ನಿನ್ನೆ ಇದ್ದಷ್ಟೆ.
ಹಾ, ಹೌದು ಹೌದು ಹೌದು. ಶೈವ ಧರ್ಮಕ್ಕೆ ದಾನ ಕೊಟ್ಟಂತ ಶಾಸನ ಅಂತ ಮೇಡಮ್. ಮೇಡಮ್ ಓಕೆ. ಇಲ್ಲ ಇಲ್ಲ, ಇವ್ರು ಇಟ್ಕೊಂಡಿದ್ದಾರೆ ಮೇಡಮ್, ಹೊಲದ ಒಳಗೆ ಇಟ್ಕೊಂಡಿದ್ದಾರೆ ಇದನ್ನ. ಹಾ ಮೇಡಮ್, ಬಟ್ ಕೆಳಗಡೆ, ಹಾ ಕೆಳಗಡೆ ಆ, ನಂದಿ ಇದೆ ಮೇಡಮ್. ನಂದಿ ಮುಂದೆ ಒಬ್ಬ ಭಕ್ತ ಕೈ ಮುಕ್ಕೊಂಡು ನಿಂತಿದ್ದಾನೆ. ಒಂದೇ ನಿಮಿಷ. ಹಣೆಯಲ್ಲಿ ಹಣೆಯಲ್ಲಿ ಡಿಸೈನ್ ಇದೆ ಮೇಡಮ್, ಸ್ವಲ್ಪ ಡಿಸೈನ್ ಇದೆ. ಹಾ, ಹೊಯ್ಸಳ ಪೀರಿಯಡ್. ಹಾ ಹಾ ಮೇಡಮ್, ಇದು ಯಾವ್ದಂತ ಹೇಳ್ಬೋದು ಮೇಡಮ್? ಇದು ಸ್ವಲ್ಪ ಗ್ರೀನ್.
ಯಾರನ್ನೂ ದಯವಿಟ್ಟು ಬಿಡಬೇಡ.
ಇಲ್ಲ ಸರ್, ಬಿಟ್ಟು.
ಖುಷಿ ಅಂತ ಚಾನ್ಸ್ ಇತ್ತು.
ಹಾಂ ಸರ್.
ನಡ್ಬರ್ಕ.
ಆಯ್ತು ರೀ.
ಹೊರಗೆ ಎಲ್ಲಾರ ಬ್ರದರ್, ದಯವಿಟ್ಟು.
ನಾಯಿ ಮೂಳೆ.
ಒಟ್ಟೆ ಯಾರನ್ನೂ ಬಿಡಬೇಡಮ್ಮ.
ನಾಯಿ ಹಾಂ ನಾಯಿದೈತೆ, ಅದರೈತೆ ಗೊತ್ತಿಲ್ಲ. ಭಾಳ ಮಂಜಾನ್ ಇರ್ಬೇಕು. ದೇವಸ್ಥಾನದ ಆವರಣದಾಗ ಮಂಜಾನ್ ಮುಸ್ತಿದ್ರು ಅವ್ರು.
ಮಾತಾಡ್ಬೇಡ.
ಓಕೆ ರೀ. ಒಂದು ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಮತ್ತೆ ಮೂಳೆ ಪತ್ತೆ. ಬಂಗಾರ ಪತ್ತೆ ಮಾಡ್ರ ನಾನು ಮೂಳೆ.
ಹಾಂ.
ಇಲ್ರಿ, ಗಿಡದಾಗ ಅಲಾದಿ ಇರ್ತಾವೆ ನೀವು.
ಅಲ್ಲ.
ಹ್ಞೂ ರೀ.
ಹಾಂ ಹಾಂ.
ಆರಾಮಿದ್ದೀರಿ ಸರ?
ಆರಾಮ್ ನೋಡ್ರಿ, ನೀವು ಆರಾಮದಿರಾ?
ಯಾಕ್ರಿ, ಎಲ್ಲಿದ್ರಿ?
ದುರ್ಗದಾಗ ಅದೇನಿ ರೀ.
ಹೌದ್ರಾ?
ಹಾಂ, ನಿನ್ನೆ ಬಂದಿದ್ದೆ ರೀ.
ಹ್ಞೂ, ಆರಾಮಿದ್ದೀರಾ ಹಂಗ್ರಿ?
ಹಾಂ, ಆರಾಮದೀನಿ. ಮನೆಯೆಲ್ಲ ಆರಾಮಲ್ಲ ರೀ?